ನನಗೆ ಕೆಡಬೇಕಂತ ಪ್ರಯತ್ನ ಮಾಡಿದ್ರು, ಏನೂ ಆಗ್ಲಿಲ್ಲ. ಮತ್ತೆ ಆರ್ಸಿ ಬಂದೆ. ಮತ್ತ ಈಗ ವಿಧಾನಸಭೆದಾಗ ಸಿದ್ದರಾಮಯ್ಯ ಹೇಳ್ತಾರೆ ಪರ್ಸನಲ್ ಬೆಟ್ಟ, ಏನ್ yatnal ನೀನೇ ವಿರೋಧ ಪಕ್ಷ ನಾಯಕಿಗೆಲ್ಲ ವಾತ. ಮತ್ತೆ ಏನ್ ಮಾಡಿದ್ರು, ನೀವೆಲ್ಲ ಅಡ್ಜಸ್ಟ್ ಅದಿರಿ, ಮತ್ತೇನ್ ಮಾಡ್ಬೇಕು, ನಾನೇ ಬಡದಾಡ್ಬೇಕಲ್ಲ. ಅದನ್ನ ಮ್ಯಾಗಿನವ್ರ ನಾ ಮಾಡಿ ಮಾತಾಡಿದ್ದನ್ನು ಕೊಟ್ಟು ಕಳಿಸ್ತಾರೆ ದಿಲ್ಲಿಗೆ. ಅಲ್ಲಿ ಒಬ್ಬ ಗ್ರೂಪ ನನಗೆ ಮೆಸೇಜ್ ಮಾಡ್ತಾನೆ, it is not good, it is not in, you not maintain interest of party. ನಾ ಮನೆ ಹೇಳಿದೆ, ನೀವು ಎಟ್ಟಕ್ಕೆ ಮಾರ್ಕೊಂಡ್ರು ಮನೆ ಹೇಳೇನಿ, ಮನೆ ಒಂದು ಮೀಟಿಂಗ್ ಆಯ್ತು, ನೀವು ಮಾರ್ಕೊಂಡು ಗಿರಾಕಿಗಳದಿರಿ, ನನಗೆ ತೆಗಿತಿದ್ರೆ ತೆಗೀರಿ, ನೋಡ್ಬಿಡೋಣ ಅದನ್ನು ಒಮ್ಮೆ ಅಂತ. ನಾ ಗಟ್ಟಿ ಆಗ್ಬಿಟ್ಟಿನಿ, ನೀವು ಗಟ್ಟಿ ಆಗ್ರಿ. ಇವತ್ತು ವಕೀಲರು ಪಾಪ ಊಟ ಮಾಡ್ಲಾರ್ದೆ ಇಂಥತನ ಕೂತಾರಂದ್ರ ಅದೊಂದು ಇತಿಹಾಸನೇ ನಮ್ಮ ಸಮಾಜದ ಬಯಸ್ತಾ ಇದ್ದೇವೆ. ಅಷ್ಟು ಅವ್ರ ಬಳಿ ಇಷ್ಟು ಸಮುದಾಯದ ಬಡವರು, ನಾವು ಯಾರು ಶ್ರೀಮಂತರು ಬಿಡ್ತಾ ಇಲ್ಲ, ನಾವ್ ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ಗಳು ನಾವು ಬಿಡ್ತಾ ಇಲ್ಲ. ಬಡತನದಲ್ಲಿರುವಂತ ಸಮುದಾಯಗಳಿಗೆ ಇವತ್ತು ನಮ್ಮ ಕೂಡಲ ಸಂಗಮ ಸ್ವಾಮಿಗಳು.